ಇಡೀ ರಾಜ್ಯವೇ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಸೇರುವಂತದ್ದು. ಆವತ್ತು ಈ ಸತ್ಯದ ಅನಾವರಣವನ್ನು ನಾವು ಪಬ್ಲಿಕ್ ಆಗಿ ಮಾಡ್ತೇವೆ. ಎಲ್ಲಿ ಕೊಡ್ಬೇಕು ಕೇಳ್ತಾರಲ್ಲ, ಬೀದಿ ಹೋರಾಟ. ಬೀದಿ ಹೋರಾಟದಲ್ಲೇ ಈ ಕಾಮಂದರ ಶತಶತಮಾನದ ಏನು ಅನ್ಯಾಯಗಳಿದ್ದವು, ಅಧರ್ಮಗಳಿದ್ದವು, ಎಲ್ಲವನ್ನು ನಾಶ ಮಾಡ್ತೇವೆ, ಧರ್ಮ ಸ್ಥಾಪನೆ ಮಾಡ್ತೇವೆ ಅನ್ನುವಂತ ಒಂದು ಒಳ್ಳೆ ಸಂತೋಷದ ಸುದ್ದಿ ನಮ್ಗೆ ಬರ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕಾನೂನಿನ ಮುಖಾಂತರವೇ ಆಗ್ಬೇಕು. ಈ ದೇಶದಲ್ಲಿ ಸಂವಿಧಾನ ಯೋಚನೆ ಮಾಡಿದೆ, ಮೊನ್ನೆಯಿಂದ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ನಾನು ಇವತ್ತು ಹೇಳುವಂಥದ್ದು, ರಾಜಕೀಯ ವ್ಯಕ್ತಿಗಳೇ, ನಾವು ಯಾವುದೇ ಪಕ್ಷದಲ್ಲಿ ಗೂಟ ಒಡೆದು ಕೂತ್ಕೊಳ್ಳುವಂತ ಸಾಮಾಜಿಕ ಹೋರಾಟಗಾರರಲ್ಲ. ನೀವು ನಿಮ್ಮ ತೀಟೆಗೋಸ್ಕರ ಸಮಾಜವನ್ನು ಒಡೆದು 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 75 ವರ್ಷ 76 ವರ್ಷ ಆಳ್ವಿಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಸಮಾಜವನ್ನು ಒಡೆದು ನಾವು ಇವತ್ತು ಹೇಳುವಂಥದ್ದು, ಎಲ್ಲ ಸಮಾಜವನ್ನು ಒಟ್ಟಿಗೆ ಕೊಂಡೋಗಿ ಈ ದೇಶದ ಸಂಸ್ಕೃತಿ ಏನಿದೆ, ಈ ದೇಶದ ಪರಂಪರೆ ಏನಿದೆ, ಈ ದೇಶದ ನೆಲಗಟ್ಟು ಏನಿದೆ, ಈ ದೇಶದ ಧರ್ಮ ಏನಿದೆ, ತನ್ಮೂಲಕ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗುವಂತಹ ಒಂದು ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಇದು ನಮ್ಗೆ ಯಾವುದೇ ಪಕ್ಷದ ಬೆಂಬಲಿಗೆ ಬೇಡ ನಮ್ಗೆ. ನಾವಾದ್ರೆ ಹೇಳುವಂಥದ್ದು, ಅರೆ ನೀವು ಅತ್ಯಾಚಾರಿಗಳ ಜೊತೆ ಕೈ ಸೇರಿಸಿದ್ದೀರಾ, ಅದಕ್ಕೋಸ್ಕರ ಅತ್ಯಾಚಾರಿಗಳನ್ನು ಶಿಕ್ಷೆಗೆ ಕೊಡಬೇಕಾದ್ರೆ ಈ 12 ವರ್ಷ ಆಯ್ತು. ಯಾಕಂತ ಹೇಳಿದ್ರೆ ಎಲ್ಲಾ ಪಕ್ಷದ ರಾಜಕೀಯ MLA, MP ಇರ್ಬೋದು, ಪ್ರಧಾನಿ ಇರ್ಬೋದು, ರಾಜ್ಯಸಭಾ ಸದಸ್ಯರಿರ್ಬೋದು, MLCಗಳಿರ್ಬೋದು, ಈ ಕಾಮಂದರುಗಳ ಕೈ ಕೆಳಗೆ ಇರುವಂತದ್ದು ಪಾಪಿಗಳು ಎಲ್ಲ ಸರ್ವನಾಶ ಆಗಿ ಹೋಗ್ತೀರಾ. ನಿಮ್ಗೆ ಆ ಮಂಜುನಾಥನ ಶಾಪ, ಅವನು ರುದ್ರ, ಅವನು ಬಿಡುದಿಲ್ಲ ನಿಮ್ಮನ್ನು, ಯಾರನ್ನು ಬಿಡುದಿಲ್ಲ, ಮನೆ ಮನೆ ನುಗ್ಗಿ ಹೊಡಿತಾರೆ ನಿಮ್ಗೆ. ಯೋಚನೆ ಮಾಡಿ ನೀವು. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬರುವಂತ ದಿನಗಳಲ್ಲಿ 28ನೇ ತಾರೀಕಿಗೆ ನಾವು ಏನು Dehli chalo ಅನ್ನುವಂತ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ತನ್ಮೂಲಕ ಡೆಲ್ಲಿಯಲ್ಲಿ ಕೂಡ ಇಡೀ ದೇಶಕ್ಕೆ, ವಿಶ್ವಕ್ಕೆ ಮಾದರಿ ಆಗುವಂತ ಸಾಕ್ಷ್ಯಗಳನ್ನು ಅಲ್ಲಿ ಕೊಡ್ತೇವೆ ನಾವು. ಅದೇ ರಾಜಕೀಯ ವ್ಯಕ್ತಿಗಳಿಗೆ ಹೇಳುವಂಥದ್ದು, ಈ ದೇಶದ ಪ್ರಧಾನಮಂತ್ರಿಯವರಿಗೆ ಹೇಳುವಂಥದ್ದು, ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳುವಂಥದ್ದು, ನೀವು ಎಂತ ಆಟ ಆಡಿದ್ರು ಈ ಸಲ ನಿಮ್ಮ ಆಟ ಮುಗಿಸೇ ತೀರ್ತೇವೆ ನಾವು. ಯಾಕಂತ ಹೇಳಿದ್ರೆ ಇದು ಅಣ್ಣಪ್ಪನ ಮಂಜುನಾಥನ ಸತ್ಯದ ಕೆಲಸ ಇದು. ಆ ಒಂದು ಧರ್ಮ ಕ್ಷೇತ್ರವನ್ನು ನಾಶ ಮಾಡಲಿಕ್ಕೆ ನಾವು ಖಂಡಿತವಾಗಿ ಬಿಡುವುದಿಲ್ಲ.
ಖಂಡಿತವಾಗಿ ಬಿಡುವುದಿಲ್ಲ. ಅದಕ್ಕೋಸ್ಕರ ಹೇಳುವಂಥದ್ದು, ಬರುವಂತ ದಿನಗಳಲ್ಲಿ ನಮ್ಮ ಕರೆಗಳಿಗೆ ನಿಮ್ಮ ಸ್ಪಂದನೆ ಇರಲಿ. ನಾವು ಎಲ್ಲರೂ ಈ ಸತ್ಯ ಘಟನೆಗೆ ಸಾಕ್ಷಿಯಾಗುವ, ಆ ಸಾಕ್ಷಿಯನ್ನು ನಿಮ್ಮ ಮುಖಾಂತರ ಈ ರಾಜ್ಯದ, ರಾಷ್ಟ್ರದ ಈ ಅವಿವೇಕಿ ರಾಜಕೀಯ ವ್ಯಕ್ತಿಗಳಿಗೆ ಏನು ನಮ್ಮನ್ನು ಆಳುವಂತದ ಕಾರ್ಯಾಂಗದ ವ್ಯವಸ್ಥೆ ಹೇಳ್ತಾರೆ. ಮಧುಕರ ಶೆಟ್ರ ವೇದಿಕೆ ಅಂತ ಇಟ್ಟಿದ್ದಾರೆ. ನಮ್ಗೆ ಅಷ್ಟು ಪರಿಚಯ ಇಲ್ಲದಿದ್ರು ಅವರು ಬ್ರೈನ್ ಎಂಬ್ರೇಜ್ ಅಲ್ಲಿ ಸತ್ತಿದ್ದು ಅಂತ ಹೇಳ್ತಾರೆ. ಖಂಡಿತ ಅಲ್ಲ, ಅವರನ್ನು ಕೂಡ ಕೊಲೆ ಮಾಡಿದ್ದು. ಈ ಸರ್ಕಾರಗಳು ಒಬ್ಬ ಅಧಿಕಾರಿ ಒಳ್ಳೆ ಅಧಿಕಾರಿ ಬರ್ತಾನೆ ಅಂತ ಹೇಳಿದ್ರೆ ಕೊಲೆ ಮಾಡಿಬಿಡ್ತಾರೆ. ಯಾಕಂತ ಹೇಳಿದ್ರೆ ಭ್ರಷ್ಟಾಚಾರ, ಲಂಚಾವತಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಎಂತೆಂತೋ IPS ಅಧಿಕಾರಿಗಳನ್ನು ಕೊಂದಂತ ಉದಾಹರಣೆ, ಮರ್ಡರ್ ಮಾಡಿಸಿದಂತ ಉದಾಹರಣೆ ನಮ್ಮ ರಾಜ್ಯದಲ್ಲಿದೆ, ನಮ್ಮ ರಾಜ್ಯದಲ್ಲಿದೆ. ಗಣಪತಿ ಅನ್ನುವಂತ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅನ್ನು ಕೊಂದಂತ, ಮಡಿಕೇರಿಯಲ್ಲಿ ಕೊಂದಂತ ಉದಾಹರಣೆ ಇದೆ. ಎಲ್ಲಾದ್ರೂ ಆರೋಪಿಗಳು ಸಿಕ್ಕಿದ್ದಾರ? DK ರವಿಯನ್ನು ಕೊಂದ್ರು, IPS IAS ಅಧಿಕಾರಿ ಸಿಕ್ಕಿದ್ದಾರ? IPS ಅಧಿಕಾರಿ ಮಧುಕರ್ ಶೆಟ್ರು ಬ್ರೈನ್ ಎಂಬ್ರೇಜ್ ಅಲ್ಲಿ ಸತ್ತದ್ದು. ಇದೆಲ್ಲ ನಾಟಕೀಯ, ಇದೆಲ್ಲ ನಾಟಕೀಯ, ಇದೆಲ್ಲ ಇಷ್ಟ ತನಕ ನಡೆದದ್ದು ರಾಜಕೀಯ ಷಡ್ಯಂತ್ರ, ಕಾರ್ಯಾಂಗದ ಷಡ್ಯಂತ್ರ. ಎಲ್ಲ ಕಳ್ಳರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಇದೇ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅತ್ಯಾಚಾರಿಗಳ ದುಡ್ಡನ್ನು ತಿಂದ ಪಾಪಿಗಳು ಇವರು. ಇವತ್ತು ಹೇಳ್ತೇನೆ ನಾನು, ಈ ಅತ್ಯಾಚಾರಿಗಳನ್ನು ಸದೆ ಬಡಿಲಿಕ್ಕೆ ಇಷ್ಟು ಜನ ಯಾಕೆ ಹೇಳ್ಬೇಕು? ಇದಲ್ಲ, ಇದಲ್ಲ. ಮುಂದಿನ ದಿನ ಕೊಕ್ಕರ್ಣೆಯಲ್ಲಿ ಇನ್ನೊಂದು ದಿವಸ ಬಂದ್ರು ಕೂಡ ನಾವು ಬರ್ತೇವೆ. ಈ ಜನ ಅಲ್ಲ, ಇನ್ನು ಸಾವಿರ ಗಟ್ಟಲೆ ಜನ ಸೇರ್ಬೇಕು. ಯಾಕಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸೌಜನ್ಯಳ ತಾಯಿ, ಸೌಜನ್ಯಳಿಗೋಸ್ಕರ ಅಲ್ಲ, ಇಡೀ ಹೆಣ್ಣು ಕುಲಕ್ಕೆ ಯಾರು ಒಬ್ಬ ಅತ್ಯಾಚಾರಿ ಅನ್ನೋ ಕೈ ಹಾಕ್ತಾನೋ ಅವನು ಎದುರ್ಬೇಕು, ಅಂತ ಶಿಕ್ಷೆ ಆಗ್ಬೇಕು. ತಮ್ಮನ್ನ ಹೇಳಿದ್ರು, ಎಲ್ಲರ ಕೈಯ ಕಾಲಲ್ಲಿದ್ದ ಚಪ್ಪಲಿ ನಮ್ಮ ಕೈಗೆ ಬರ್ಬೇಕು ಅಂತ ಹೇಳಿ. ಯಾರು ನ್ಯಾಯ ಕೊಡದಿದ್ರೆ ಈ ಸಮಾಜ ನ್ಯಾಯ ಕೊಡ್ಬೇಕು, ನಮ್ಮ ಹಕ್ಕು ಅದು. ಇದು ಫಂಡಮೆಂಟಲ್ ರೈಟ್, ಇದು ಪ್ರಜಾ ಪ್ರಭುತ್ವದ ಹಕ್ಕು. ಇದು ನಾವು ನ್ಯಾಯ ಕೊಡಿಸುವ ಸಮಾಜಕ್ಕೆ, ನಾವು ಆರೋಪಿಗಳನ್ನು ಹಿಡಿದು ತಂದು ನಿಲ್ಲಿಸುವ, ನಾವು ಸಾಕ್ಷಿಗಳನ್ನು ನೀಡುವ ಗ್ರೌಂಡ್ ಅಲ್ಲೇ, ಕೋರ್ಟಿನ ಒಳಗೆ ಅಲ್ಲ, ಗ್ರೌಂಡ್ ಅಲ್ಲಿ, ರಸ್ತೆಯಲ್ಲಿ, ಮಠ ಮಠ ಮಧ್ಯಾಹ್ನದ ರಸ್ತೆಯಲ್ಲಿ ಕೊಡಬೇಕು, ಮೈದಾನಗಳಲ್ಲಿ ಸಾಕ್ಷಿಗಳನ್ನು ಕೊಡಬೇಕು.
ಯಾಕಂತ ಹೇಳಿದ್ರೆ ಅತ್ಯಾಚಾರ ಮಾಡಿದಂತ ಪ್ರಭಾವಿಗಳು ಅಷ್ಟು ಎಷ್ಟು ಅತ್ಯಾಚಾರ ಮಾಡಿದರೆ ಒಂದು ಕೇಸಲ್ಲಿ ಸಿಕ್ಕಾಕೊಂಡ್ರೆ ಇನ್ನು ಸಾವಿರ ಅತ್ಯಾಚಾರದಲ್ಲಿ ಹೊರಗೆ ಬರ್ತಾರೆ. ಅದಕ್ಕೋಸ್ಕರ ಇವತ್ತು ಸಾವಿರಾರು ಕೋಟಿ ಸಾವಿರಾರು ಕೋಟಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲಿ ಬೇಕಾದ್ರೂ ಖರ್ಚು ಮಾಡ್ತಾರೆ. ಎಂತೆಂತೋ ವ್ಯಕ್ತಿಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು ನಿನ್ನೆ ಮೊನ್ನೆಯಿಂದ ಅತ್ಯಾಚಾರ ಮಾಡಿದಂತ ಅಪ್ಪ ಮಗ ಕೂಡ ಊರು ಬಿಟ್ಟು ಬೆಂಗಳೂರಲ್ಲಿ ಕೂತಿದ್ದಾರೆ ಅಂತ ಹೇಳ್ತಾರೆ. ನಮ್ಗೆ ಬಂದಿರುವಂತ ಮಾಹಿತಿ, ಅತ್ಯಾಚಾರಿ ಅಪ್ಪ ಮಗ ಬೆಂಗಳೂರಲ್ಲಿ ಕೂತು ಇನ್ನು ಯಾವ ರೀತಿಯಲ್ಲಿ ಈ ಕೇಸನ್ನು ಮುಚ್ಚಿಸ್ಬೇಕು? ಖಂಡಿತ ಆಗುದಿಲ್ಲ. ಅರೇ ಆರೋಪಿಗಳೇ, ನಿಮ್ಮನ್ನು ನಾವು ತಂದು ಮೈದಾನದಲ್ಲಿ ನಿಲ್ಲಿಸ್ತೇವೆ, ನಾವು ನಿಲ್ಲಿಸ್ತೇವೆ. ಯಾಕಂತ ಹೇಳಿದ್ರೆ ನಾನು ಮೊನ್ನೆ ಕೂಡ ಹೇಳಿದೆ, ನಾವು ನದಿ, ತೋಡು, ಕೆರೆ ಈಜುವುದಲ್ಲ, ಸಮುದ್ರವನ್ನು ಈಜುತ್ತಾ ಇದ್ದೇವೆ ನಾವು. ಹುಲ್ಲು ಕಡ್ಡಿ ಕೂಡ ನಮ್ಗೆ ಶಕ್ತಿ. ಇವತ್ತು ಹೇಳ್ತಾ ಇದ್ದೇವೆ, ಅದನ್ನೇ ಹೇಳ್ತಾ ಇದ್ದೇನೆ. ಹುಲ್ಲು ಕಡ್ಡಿಯ ಶಕ್ತಿಯನ್ನು ಹಿಡ್ಕೊಂಡೆ ನಿಮ್ಮನ್ನು ಮೆಟ್ಟೇವೆ ನಾವು, ಬಿಡುದಿಲ್ಲ, ಬಿಡುದಿಲ್ಲ ಅತ್ಯಾಚಾರಿಗಳೇ. ಇದು ಕೊನೆ ಅಲ್ಲ, ನಮ್ದು ಕೊಕ್ಕರ್ಣೆಯ ಹೋರಾಟ ಪ್ರಥಮ ಅಂತ ತಿಳ್ಕೊಳ್ತೇವೆ. ಇದಕ್ಕಿಂತ ಮೊದಲು ನೂರಾರು ಹೋರಾಟವನ್ನು ಮಾಡಿದ್ದೇವೆ ನಾವು. ಎಷ್ಟು ಹೋರಾಟ ಮಾಡಿದ್ವಿ, ಇದು ಪ್ರಥಮ ಅಂತ ತಿಳ್ಕೊಂಡೇ ಹೋರಾಟ ಮಾಡ್ತೇವೆ ನಾವು. ಬಿಡುದಿಲ್ಲ ಇನ್ನು ನಿಮ್ಮನ್ನು, ಬಿಡುವುದೇ ಇಲ್ಲ. ಇದು ನಮ್ಮ ಕೊಕ್ಕರ್ಣೆಯ ಪ್ರಥಮ ಹೋರಾಟ. ನಿಮ್ಮನ್ನು ಮನ್ನಿಸುವಂತದ್ದು ತಿಳ್ಕೊಳ್ಳಿ ನೀವು ಬೇಕಾದ್ರೆ. ನಮ್ಗೇನು ತೊಂದರೆ ಇಲ್ಲ, ಇನ್ನೂ ಇಂಥ ಸಾವಿರ ಹೋರಾಟವನ್ನು ನಿಮ್ಮ ಹಿಂದೆ ಮಾಡ್ತೇವೆ ನಾವು. ಆದ್ರೆ ಧರ್ಮ ಕ್ಷೇತ್ರವನ್ನು, ಆ ನ್ಯಾಯ ಕ್ಷೇತ್ರವನ್ನು ಖಂಡಿತವಾಗಿ ಉಳಿಸಿಯೇ ತೀರ್ತೇವೆ. ಅದಕ್ಕೆ ಯಾವುದೇ ರಾಜಕೀಯ ವ್ಯಕ್ತಿಗಳ ಪರ್ಮಿಷನ್ ನಮ್ಗೆ ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ತುಳಿನಾಡಿನ ಸಾವಿರ ಸಾವಿರ ದೈವ ದೇವರುಗಳ ಶಕ್ತಿಯೇ ಸಾಕು ನಮ್ಗೆ. ಪರಶುರಾಮನ ಸೃಷ್ಟಿಯ ಮಣ್ಣೇ ಸಾಕು ನಮ್ಗೆ. ಮಂದಾರ್ತಿಯ ದುರ್ಗೆಯ ಶಕ್ತಿಯೇ ಸಾಕು ನಮ್ಗೆ. sowjanya ಅನ್ನುವಂತ ಮಹಾತಾಯಿ ಯಾಕಂತ ಹೇಳಿದ್ರೆ ಮಾತೆಯರು ಯೋಚನೆ ಮಾಡಬೇಕು, ಇಡೀ ಸಮಾಜ ಸನಾತನ ಹಿಂದೂ ಧರ್ಮ ಯೋಚನೆ ಮಾಡಬೇಕು. ಮಹಾಭಾರತದಲ್ಲಿ ಹೇಳ್ತಾನೆ ಬಂದಿದ್ದೇವೆ ನಾವು. ಮಹಾಭಾರತದಲ್ಲಿ ದ್ರೌಪದಿ, ರಾಮಾಯಣದಲ್ಲಿ ಸೀತಾಮಾತೆ, ಕಲಿಯುಗದಲ್ಲಿ sowjanya. ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ ಅನ್ನುವಂಥ ವಿಚಾರವನ್ನು ಎಲ್ಲ ಸಮಾಜ ಬಂಧುಗಳಿಗೆ ತಿಳಿಸುತ್ತಾ, ಎಲ್ಲ ಜಾತಿ ಮತ ಪಂಥ ಪಂಗಡವನ್ನು ಮೀರಿದ ವಿಷಯ ಇದ್ರೆ ಅದು ಧರ್ಮ ಮಾತ್ರ.
ಅದು ಇರುವುದೇ ಧರ್ಮಸ್ಥಳದಲ್ಲಿ. ಅದನ್ನು ಉಳಿಸುವಂತ ಕೆಲಸ ನಮ್ಮಿಂದಲೇ ಆಗ್ಬೇಕು. ಆ ಸತ್ಯವನ್ನು, ಧರ್ಮವನ್ನು ಅನ್ನುವಂಥ ಮಾತನ್ನು ಪುನಃ ಪುನರುಚ್ಚರಿಸುತ್ತಾ ಮುಂದಿನ ದಿನಗಳಲ್ಲಿ ಬರುವಂತ ಒಂದೊಂದು ಹೋರಾಟವು ನಿಷ್ಠೂರ ಹಾಗೂ ಕಠಿಣವಾದ ಸವಾಲುಗಳು. ಯಾರು ಯಾವುದೇ ತೊಂದರೆಗೆ ಈಡಾಗುವುದು ಬೇಡ. ಬರೇ ಇವತ್ತು ಹೋರಾಟ ಅಂತ ಹೇಳಿದ್ರೆ ನೀವು ಕಲ್ಲು, ಕತ್ತಿ, ದೊಣ್ಣೆ ಯಾವುದು ಹಿಡಿಬೇಕಂತ ಇಲ್ಲ. ಬರೇ ಸಭೆಯಲ್ಲಿ ಬಂದು ನಿಂತ್ಕೊಂಡ್ರೆ ಆಯ್ತು. ನಿಮ್ಮ ಮುಂದೆ ಸಾಕ್ಷಿಗಳನ್ನು ಸಮರ್ಪಣೆ ಮಾಡ್ತೇವೆ ನಾವು. ಅದು ಸತ್ಯ ಹೌದಾ ಅಲ್ವ ಅಂತ ತೀರ್ಮಾನ ಮಾಡುವಂತ ಜವಾಬ್ದಾರಿ ನಿಮ್ದಿರುವಂತದ್ದು. ಯಾವುದೇ ದೊಣ್ಣೆ, ಕತ್ತಿ, ಯಾವುದೇ ಅಧಿಕಾರಿಗಳ ಯಾರ್ದು ಪರ್ಮಿಷನ್ ಇದ್ದ ಅದಕ್ಕೆ ಅಗತ್ಯವೇ ಇಲ್ಲ, ಅಗತ್ಯವೇ ಇಲ್ಲ ನಮ್ಗೆ. ಅದಕ್ಕೋಸ್ಕರ ಹೇಳುವಂಥದ್ದು, ಎಲ್ಲರನ್ನು ಒಂದು ದಿವಸ ಕರಿತೇವೆ. ನಮ್ಮ ಕರೆಗೆ ಹೋಗೊಟ್ಟು ಮಾತೆಯರು, ಮಹನೀಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆವತ್ತೇ ಧರ್ಮಸ್ಥಾಪನೆಯೂ ಆಗುತ್ತದೆ, ಆವತ್ತೇ ನ್ಯಾಯವೂ ಸಿಗ್ತದೆ, ಆರೋಪಿಗಳಿಗೂ ಶಿಕ್ಷೆಯೂ ಆಗುತ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಏನು ಈ ಭಾಗದಲ್ಲಿ ನಮಗೆ ಒಂದು ಸಭೆಯನ್ನು ಮಾಡಲಿಕ್ಕೆ ಎಲ್ಲಾ ಕಡೆಗಳಲ್ಲಿ ತೊಂದರೆ ಇರುವಂಥದ್ದೇ. ನಾವು ಎಷ್ಟು ಅನುಭವಿಸ್ತೇವೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಿಮಗೆ ಗೊತ್ತಿರ್ಬೋದು, ಸೆಪ್ಟೆಂಬರ್ 3ರ ಒಂದು ಕಾರ್ಯಕ್ರಮ ನಮ್ಮ ಮಂಗಳೂರಲ್ಲಿ ಒಂದು ಬೆಳ್ತಂಗಡಿಯಲ್ಲಿ ನಡೆದಿತ್ತು. ನಾವು ಸಾಧಾರಣ ಒಂದು ತಿಂಗಳ ಹಿಂದೆ ಅದಕ್ಕೆಲ್ಲ ಪರ್ಮಿಷನ್ಗೆ ಅದು ಇದು ಕೊಟ್ಟು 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 DC, ಮಾಜಿ ಶಾಸಕ, ಅವ ಇವ ಅಂತ ಎಲ್ಲ ಕೈಕಾಲು ಹಿಡ್ದಾಗಿದೆ. ಆದ್ರೆ ನಮ್ಗೆ 2ನೇ ತನಕ ರಾತ್ರಿ ತನಕ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ಪರ್ಮಿಷನ್ ಕೊಡ್ಲಿಲ್ಲ. ಇವತ್ತು ಅದೇ ಗ್ರೌಂಡ್ ಅಲ್ಲಿ, ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟದ್ದು. ಈ ಬೇವರ್ಸಿ ರಾಜಕೀಯ ವ್ಯಕ್ತಿಗಳು ಎಷ್ಟು ನೀಚರಿದ್ದಾರೆ ಅಂತ ಹೇಳಿದ್ರೆ ನೋಡಿ, ರಾಜಕೀಯ ಮಾಡಿ ಮಾಡಿ ನಮ್ಗೆ ಆ ಗ್ರೌಂಡನ್ನೇ ಕೊಡ್ಲಿಲ್ಲ. ಕೆಟ್ಟ ಕುಲಗಳು ಈ ಕಾಮಂದನ ಮಕ್ಕಳು ಇವರು, ಪಾಪಿಗಳು, ಕೆಟ್ಟ ಕುಲಗಳು. ನಮ್ಮ ಹತ್ರ ಹೇಳಿದ್ದೇನು, ನೀವು ಮಾಡಿ 2 ತಾರೀಕಿಗೆ ರಾತ್ರಿಗೆ ಪರ್ಮಿಷನ್ ಕೊಡ್ತೇನೆ ಅಂತ ಹೇಳಿ ನನ್ನ ಮೇಲೆ ಕೇಸು ಮಾಡಿ ನನ್ನನ್ನು ಒಳಗೆ ಹಾಕ್ಲಿಕ್ಕೆ ಮಾತ್ರ ನೋಡಿದ ಈ ಪಾಪಿಗಳು, ಈ ರಾಜಕೀಯ ಶಕ್ತಿಗಳು ಪರ್ಮಿಷನ್ ಕೊಡ್ಲಿಲ್ಲ. ಇವತ್ತು ಅದು ಕ್ರೀಡಾಂಗಣ, ಮನುಷ್ಯ ಹೋಗಿ ನಿಂತುಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಆಗುದಿಲ್ಲಂತೆ. ಇವತ್ತು ಅದೇ ಗ್ರೌಂಡ್ ಅಲ್ಲಿ ದೊಡ್ಡ ಒಂದು ಕ್ರಿಶ್ಚಿಯನ್ ಸಂಸ್ಥೆಯವರದ್ದು ಏನು ಬಿಸೋಪಿದ್ದು ಕಾರ್ಯಕ್ರಮ. ರಾಜ್ಯದ ಯಾರೋ ಒಬ್ಬ ಮಿನಿಸ್ಟರ್ ಬಂದಿದ್ದಾನೆ, ಯಾರು ಏನ್ ಜಾರ್ಜ್, KJ George.
ಸಿದ್ದರಾಮಯ್ಯ ಕೂಡ ಬರುವುದಿತ್ತು. ಆದ್ರೆ ನಮ್ಗೆ ಪರ್ಮಿಷನ್ ಇಲ್ಲ. ಸೌಜನ್ಯಳ ನ್ಯಾಯಪರವಾದ ಹೋರಾಟಕ್ಕೆ sowjanya ಹೋರಾಟಕ್ಕೆ ಬೆಲೆ ಇಲ್ಲ. ಇವರೆಲ್ಲ ವೀರೇಂದ್ರ ಹೆಗ್ಡೆ ಮಕ್ಕಳು ಇವರು. ನಾನು ಕೇಳುವಂಥದ್ದು, ಮುಂದಿನ ದಿನಗಳಲ್ಲಿ ನೀವು ನಮ್ಮನ್ನು ಜೈಲಿಗೆ ಹಾಕಿ ಏನು ಬೇಕಾದ್ರೆ ಮಾಡಿ, ಎಂತೆಂತೋ ಮಾಡಿ ಜೈಲಿಗೆ ಹೋದವರು ಹೊರಗೆ ಬಂದವರಿದ್ದಾರೆ. ಒಂದೊಂದು ಎರಡಲ್ಲ, ಹತ್ತತ್ತು 20-20 ಮಾಡಿ ಹೋದವರು ಜೈಲಿಂದ ಹೊರಗಡೆ ಇದ್ದಾರೆ. ನಾವ್ಯಾಕೆ ಆಗ್ಬಾರ್ದು ಮುಂದಿನ ದಿನಗಳಲ್ಲಿ? ಈ ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡ್ತೇನೆ, ಈ ದೇಶದ ಕಾನೂನನ್ನು ಪ್ರಶ್ನೆ ಮಾಡ್ತೇವೆ. ನೀವು ನಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ತುಂಡು ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಅನಾಹುತ ಮುಂದೆ ಕಾದಿದೆ, ನಿಮ್ಗೆ ಕೂಡ ಅನಾಹುತ ಕಾದಿದೆ. ಈ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತೇನೆ, ಈ ಕೇಂದ್ರ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತೇನೆ. ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಈ ಕಾರ್ಯಾಂಗ ನಮ್ಮ ಆಸ್ತಿ. ನಾವು ಕಟ್ಟಿದಂತ ಟ್ಯಾಕ್ಸ್. ನೀವು ಇವತ್ತು ಅವರಿಗೆ ಆ ಗ್ರೌಂಡಿನಲ್ಲಿ ವಾಹನವನ್ನು, ಕ್ರೀಡಾಂಗಣದಲ್ಲಿ ವಾಹನವನ್ನು ನಿಲ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನೀವು ಪಾಪಿಗಳು ನೀವು. ಆಗ ಎಲ್ಲಿ ಸತ್ತಿದ್ದಾನೆ ಈ DC? ಸೌಜನ್ಯಳಿಗೆ ಹೋರಾಟ ಆಗೋ ಕೊಡ್ಲಿಲ್ಲಲ್ಲ, ಈಗ ಎಲ್ಲಿ ಸತ್ತಿದ್ದಾನೆ ಆ ದಕ್ಷಿಣ ಕನ್ನಡ ಜಿಲ್ಲೆಯ DC? ಕೊಟ್ಟಿದ್ದಾನಲ್ಲ ಪರ್ಮಿಷನ್ ವಾಹನ ನಿಲ್ಲಿಕ್ಕೆ ಕ್ರೀಡಾಂಗಣಕ್ಕೆ. ಅರೇ ಪಾಪಿಗಳು, ನಿಮ್ಮಂತ ಪಾಪಿಗಳು ಕಾರ್ಯಾಂಗದಲ್ಲಿ ಇರುವುದರಿಂದ, DC, AC, PC ಆಗಿರುವುದರಿಂದ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಕಂಟಕ ಬಂದದ್ದು. ಪಾಪಿಗಳೇ ತಿಳ್ಕೊಳ್ಳಿ, ನಮ್ಮನ್ನು ಕೆಣಕಬೇಡಿ. ಮುಂದಿನ ದಿನಗಳಲ್ಲಿ ಮಾರಿ ಹಬ್ಬ ಕಾದಿದೆ, ನಿಮ್ಗೂ ಕೂಡ ಅಧಿಕಾರಿಗಳಿಗೆ ಜಾಗೃತೆ ಇರಿ ಅಂತ ಹೇಳುವಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ, ನಾವೇನು ಷಂಡರಲ್ಲ, ನಾವೇನು ದೇಶದ್ರೋಹಿಗಳಲ್ಲ, ನಾವೇನು ಭಯೋತ್ಪಾದಕರಲ್ಲ, ನಾವು ಧರ್ಮಿಷ್ಠರು. ಮುಂದಿನ ದಿನದಲ್ಲಿ ನೀವು ಮಾಡಿದ ತಪ್ಪಿಗೆ ಧರ್ಮವೇ ನಿಮ್ಮನ್ನು ಸಾಯಿಸ್ತದೆ, ಧರ್ಮವೇ ನಿಮ್ಮನ್ನು ಮುಗಿಸ್ತದೆ ಅನ್ನುವಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.